ನಮಸ್ಕಾರ. ಈ ವಿಡಿಯೋದಲ್ಲಿ ತಾತನ ಆಸ್ತಿ ಮೊಮ್ಮಕ್ಕಳು ತಮ್ಮ ಹೆಸರಿಗೆ ಹೇಗೆ ಮಾಡಿಕೊಳ್ಳಬಹುದು, ಆಸ್ತಿ ಹಂಚಿಕೆ ಮಾಡುವುದಕ್ಕೆ ತಾತನ ಆಸ್ತಿಯಲ್ಲಿ ಹೇಗೆ ಅವಕಾಶವಿದ್ದಿರುತ್ತೆ, ಈ ವಿಡಿಯೋ ಕಂಪ್ಲೀಟ್ ಆಗಿ ನೋಡಿ. ತಾತನ ಆಸ್ತಿಯಲ್ಲಿ ಮೊಮ್ಮಕ್ಕಳಿಗೆ ಪಾಲು ಬಂದರೆ, ಅಂದರೆ ಭಾಗ ಬಂದರೆ ಮೊಮ್ಮಕ್ಕಳು ತಮ್ಮ ಹೆಸರಿಗೆ ಮಾಡುವ ಸಂಪೂರ್ಣ ಪ್ರಕ್ರಿಯೆ ಹೇಳುತ್ತೇವೆ. ಇದು ನಿಮಗೆ ಗೊತ್ತೇ ಇರುತ್ತೆ. ಅದು ಏನಂತಂದರೆ, ಆಸ್ತಿಯಲ್ಲಿ ಎರಡು ಪ್ರಕಾರಗಳು ಇದ್ದಿರುತ್ತೆ. ಒಂದು ಸ್ವಯಾರ್ಜಿತ ಆಸ್ತಿ, ಪಿತ್ರಾರ್ಜಿತ ಆಸ್ತಿ. ಯಾವ ಆಸ್ತಿ ಇರುತ್ತದೋ ಅದರ ಅನುಗುಣವಾಗಿ ತಾತನ ಆಸ್ತಿ ಮೊಮ್ಮಕ್ಕಳ ಪಾಲು ಮತ್ತು ಹಕ್ಕು ನಿರ್ಧಾರವಾಗುತ್ತೆ. ಅದು ನಿಮಗೆ ನೆನಪಿರಲಿ. ಮೊಟ್ಟ ಮೊದಲಿಗೆ ಪಿತ್ರಾರ್ಜಿತ ಆಸ್ತಿ ಇದ್ದಾಗ ಮೊಮ್ಮಕ್ಕಳ ಹೆಸರಿಗೆ ಕೊಡುವ ಪ್ರಕ್ರಿಯೆ ನೋಡೋಣ. ಯಾವುದೇ ಕಾರಣಕ್ಕೂ ತಾತ ತನ್ನ ಪಿತ್ರಾರ್ಜಿತ ಆಸ್ತಿ ಮನಸ್ಸಿಗೆ ಬಂದಂತೆ ಪಾಲು ಮಾಡಲು, ಅಂದರೆ ಭಾಗ ಮಾಡಲು ಅಥವಾ ಮಾರಾಟ ಮಾಡಲು ಅಥವಾ ವಿಲ್ ಬರೆಯಲು ಸಾಧ್ಯವಿಲ್ಲ. ಏಕೆಂದರೆ ಅದು ಅವನು ಗಳಿಸಿದ ಆಸ್ತಿ ಆಗಿರುವುದಿಲ್ಲ, ಅದು ಪೂರ್ವಜರಿಂದ ಅನುವಂಶಿಕವಾಗಿ ಬಂದಿರುವ ಆಸ್ತಿ ಆಗಿರುತ್ತೆ. ಹಾಗೇನಾದರೂ ಒಂದು ವೇಳೆ ಪಿತ್ರಾರ್ಜಿತ ಆಸ್ತಿ ತಾತ ಮೊಮ್ಮಕ್ಕಳಿಗೆ ಹೆಸರಿಗೆ ಮಾಡಲು ಬಯಸಿದರೆ, ಮಾಡಲು ಇಚ್ಛಿಸಿದರೆ ಈ ರೀತಿಯಾಗಿ ಮಾಡಬಹುದು. ಮೊದಲು ಆ ಆಸ್ತಿಯನ್ನು ಭಾಗ ಮಾಡಿಕೊಡುವುದಾದರೆ ಲೆವೆನ್ಯೂ ಸ್ಕೆಚ್ಗೆ ಅರ್ಜಿ ಹಾಕಿ ಪ್ರತ್ಯೇಕ ನಕ್ಷೆ ಮಾಡಿಸಬೇಕು. ತದನಂತರ ಪಾರ್ಟಿಷನ್ ಡೀಡ್ ಅಂದರೆ ವಿಭಾಗ ಪತ್ರದ ಮೂಲಕ ಕುಟುಂಬದವರ ಪಾಲಿಗೆ ಎಷ್ಟು ಬರುತ್ತದೋ ಅದನ್ನು ಪಾರ್ಟಿಷನ್ ಡೀಡ್ ರಿಜಿಸ್ಟರ್ ಮೂಲಕ ಮಾಡಬಹುದು. ತದನಂತರ ತಾತನಿಗೆ ಬಂದ ಪಾಲನ್ನು ಯಾರಿಗಾದರೂ ಅಂದರೆ ಮೊಮ್ಮಕ್ಕಳಿಗೆ ಕೊಡಬಹುದು ಅಥವಾ ಯಾರ ಅನುಮತಿ ಇಲ್ಲದೆ ತಾನು ಯಾರಿಗಾದರೂ ವರ್ಗಾಯಿಸಬಹುದು. ಉದಾಹರಣೆಯಾಗಿ ಹೇಳುವುದಾದರೆ, ರಾಮಪ್ಪ ಎನ್ನುವ ಹಿರಿಯಜ್ಜನ ಹೆಸರಿನಲ್ಲಿ ತನ್ನ ಪೂರ್ವಜರಿಂದ ಬಂದ 10 ಎಕರೆ ಜಮೀನು ಇದೆ ಎಂದು ತಿಳಿದುಕೊಳ್ಳಿ ಮತ್ತು ಅವನಿಗೆ 2 ಗಂಡು ಮಕ್ಕಳು ಮತ್ತು ಒಂದು ಹೆಣ್ಣು ಮಗು ಇದೆ ಎಂದು ಭಾವಿಸಿ. ತಾತ ತನ್ನ ಎಲ್ಲ ಮಕ್ಕಳಿಗೆ ತಲಾ 2.5 ಎಕರೆ ನೋಂದಣಿ ಮೂಲಕ ವಿಭಾಗ ಮಾಡಿಕೊಡಬಹುದು ಮತ್ತು ತದನಂತರ ತನ್ನ ಪಾಲಿಗೆ ಉಳಿದ 2.5 ಎಕರೆ ಜಮೀನು ತನ್ನ ಮೊಮ್ಮಕ್ಕಳಿಗೆ ನೇರವಾಗಿ ಕೊಡಬಹುದು ಅಥವಾ ದಾನಪತ್ರದ ಮೂಲಕ ರಿಜಿಸ್ಟರ್ ಕೊಡುವುದಕ್ಕೆ ಅವಕಾಶ ಇದ್ದಿರುತ್ತೆ. ಪಿತ್ರಾರ್ಜಿತ ಆಸ್ತಿ ತಾತನಿಗೆ ಮತ್ತು ಮೊಮ್ಮಕ್ಕಳ ಹಕ್ಕಿನ ಕುರಿತು ತಿಳಿದುಕೊಳ್ಳೋಣ ಬನ್ನಿ. ಪಿತ್ರಾರ್ಜಿತ ಆಸ್ತಿಯ ಮೇಲೆ ತಾತನಿಗೆ ಮಾತ್ರ ಸಂಪೂರ್ಣ ಹಕ್ಕು ಇರೋದಿಲ್ಲ. ಎರಡನೆಯದು, ಪಿತ್ರಾರ್ಜಿತ ಆಸ್ತಿ ಪಾಲು ಮಾಡುವಾಗ ಮನೆ ಎಲ್ಲ ಸದಸ್ಯರ ಅನುಮತಿ ಕಡ್ಡಾಯವಾಗಿ ಬೇಕು. ಮೂರನೆಯದು, ತಾತನಿಗೆ ಬಂದ ತನ್ನ ಪಾಲಿನ ಆಸ್ತಿಯ ಭಾಗವನ್ನು ತಾತ ಯಾರಿಗೆ ಬೇಕಾದರೂ ಕೊಡಬಹುದು, ಆದರೆ ಎಲ್ಲವೂ ರಿಜಿಸ್ಟರ್ ಮೂಲಕ ಮಾಡಿದರೆ ಮಾತ್ರ ಸಾಧ್ಯ. ನಾಲ್ಕನೆಯದು, ಒಂದು ವೇಳೆ ತಾತ ಏನೂ ಮಾಡದೆ ಹಾಗೇ ಸತ್ತರೆ ಪಿತ್ರಾರ್ಜಿತ ಆಸ್ತಿಯ ಪಾಲು ತನ್ನ ಮಕ್ಕಳಿಗೆ ಮಾತ್ರ ಹೋಗುತ್ತೆ. ತಾತನ ಮಕ್ಕಳು ಹಂಚಿಕೊಂಡು ತದನಂತರ ಮೊಮ್ಮಕ್ಕಳು ತನ್ನ ತಂದೆಯ ಆಸ್ತಿಯಲ್ಲಿ ಭಾಗ ಮಾಡಿಕೊಳ್ಳಬಹುದು.
ಎಲ್ಲಕ್ಕಿಂತ ಮುಖ್ಯವಾಗಿ ಪಿತ್ರಾರ್ಜಿತ ಆಸ್ತಿ ವರ್ಗೀಕರಣ ಹೇಗಿರುತ್ತೆ ನೋಡಿ, ಅಂದರೆ ಆಸ್ತಿ ಹಂಚಿಕೆ ಪದ್ಧತಿ ನೋಡಿ. ಇದು ನಿಮಗೆ ಅರ್ಥ ಆದರೆ ಎಲ್ಲವೂ ಅರ್ಥ ಆದಂಗೆ. ಪಿತ್ರಾರ್ಜಿತ ಆಸ್ತಿಯಲ್ಲಿ ತಾತ ಮತ್ತು ಮಕ್ಕಳು ಕ್ಯಾಟಗರಿ 1ರಲ್ಲಿ ಬರುತ್ತಾರೆ. ಅದೇ ರೀತಿ ಮೊಮ್ಮಕ್ಕಳು ಕ್ಯಾಟಗರಿ 2ರಲ್ಲಿ ಬರುತ್ತಾರೆ. ಇಲ್ಲಿ ಕ್ಯಾಟಗರಿ 3ರಲ್ಲಿ ಮರಿ ಮೊಮ್ಮಕ್ಕಳು ಬರುತ್ತಾರೆ. ಈ ಕ್ಯಾಟಗರಿ ಅನುಗುಣವಾಗಿ ಪಿತ್ರಾರ್ಜಿತ ಆಸ್ತಿಯಲ್ಲಿ ಪಾಲು ಅವರವರ ಪಾಲಿಗೆ ಎಷ್ಟು ಬರುತ್ತದೋ ಅದು ಅದರ ಮೇಲೆ ನಿರ್ಧಾರವಾಗುತ್ತೆ. ಇವಾಗ ಆಸ್ತಿ ಸ್ವಯಾರ್ಜಿತ ಆಗಿದ್ದರೆ ತಾತ ಮೊಮ್ಮಕ್ಕಳಿಗೆ ಯಾವ ರೀತಿ ಕೊಡಬಹುದು ಅನ್ನೋದನ್ನು ನೋಡೋಣ. ತಾತ ಸ್ವತಃ ತಾನೇ ಹಕ್ಕುದಾರ ಆಗಿರುವಾಗ ತನ್ನ ಇಚ್ಛೆಯಂತೆ ವಿಲ್ ಬರೆಯಬಹುದು ಮೊಮ್ಮಕ್ಕಳಿಗೆ, ಅಥವಾ ದಾನಪತ್ರದ ಮೂಲಕ ಮಾಡಬಹುದು, ಅಥವಾ ನೇರವಾಗಿ ಮೊಮ್ಮಕ್ಕಳ ಹೆಸರಿಗೆ ರಿಜಿಸ್ಟರ್ ಮಾಡಬಹುದು. ಅದು ತಾತನ ಸ್ವಯಾರ್ಜಿತ ಆಸ್ತಿ ಆಗಿದ್ದರೆ ಮಾತ್ರ. ಇಲ್ಲಿ ಯಾರದೇ ಮಕ್ಕಳ ಅನುಮತಿಯೂ ಸಹ ಬೇಕಾಗಿಲ್ಲ, ಯಾರ ಅಪ್ಪಣೆಯೂ ಬೇಕಾಗಿಲ್ಲ. ಇವಾಗ ಸ್ವಯಾರ್ಜಿತ ಆಸ್ತಿ ಕುರಿತು ತಾತನಿಗೆ ಮತ್ತು ಮೊಮ್ಮಕ್ಕಳ ಪಾಲಿನ ಅಂಶಗಳನ್ನು ಗಮನವಿಟ್ಟು ಕೇಳಿ. ಒಂದು ವೇಳೆ ತಾತ ತನ್ನ ಆಸ್ತಿಯನ್ನು ಏನೂ ಮಾಡದೆ, ಆ ಒಂದು ಸ್ವಯಾರ್ಜಿತ ಆಸ್ತಿ ಏನೂ ಮಾಡದೆ ಹಾಗೆ ಸತ್ತು ಹೋದರೆ ಆ ಒಂದು ಪ್ರೆಸೆಂಟ್ ಆಸ್ತಿ ಅಂದರೆ ಸದರಿ ಆಸ್ತಿ ನೇರವಾಗಿ ಮೊಮ್ಮಕ್ಕಳಿಗೆ ಕೊಡಲು ಸಾಧ್ಯವಿಲ್ಲ. ಅದು ತಾತನ ಕಾನೂನುಬದ್ಧ ಮಕ್ಕಳು ಮತ್ತು ಹೆಂಡತಿಗೆ ಮಾತ್ರ ಹೋಗುತ್ತೆ. ತದನಂತರ ಮೊಮ್ಮಕ್ಕಳು ತನ್ನ ತಂದೆಯ ಪಾಲಿನ ಆಸ್ತಿಯಲ್ಲಿ ಸಮಪಾಲು ಕೇಳಬಹುದು. ಎರಡನೆಯದು, ಒಂದು ವೇಳೆ ತಾತ ವಿಲ್ ಬರೆದು ಸತ್ತು ಹೋದರೆ ವಿಲ್ನಂತೆಯೇ ಆಸ್ತಿ ಹೋಗುತ್ತದೆ. ನೆನಪಿಡಿ, ತಾತ ವಿಲ್ನಲ್ಲಿ ತನ್ನ ಆಸ್ತಿಯನ್ನು ಮೊಮ್ಮಕ್ಕಳ ಹೆಸರಿಗೆ ಬರೆದರೆ ಅದು ಕೇವಲ ಮೊಮ್ಮಕ್ಕಳಿಗೆ ಮಾತ್ರ ಹೋಗುತ್ತೆ. ಇಲ್ಲಿ ತಾತನ ಮಕ್ಕಳು ಪ್ರಶ್ನೆ ಮಾಡಲು ಬರೋದಿಲ್ಲ. ಆ ಒಂದು will register ಮೂಲಕ ಮಾಡಬೇಕು. ಒಟ್ಟಾರೆಯಾಗಿ ಹೇಳುವುದಾದರೆ ತಾತ ತನ್ನ ಆಸ್ತಿಯನ್ನು ಮೊಮ್ಮಕ್ಕಳಿಗೆ ಹೀಗೆ ಮಾಡಬಹುದು. ಒಂದನೆಯದು, ತಾತ ತನ್ನ ಸ್ವಯಾರ್ಜಿತ ಆಸ್ತಿಯನ್ನು ಮೊಮ್ಮಕ್ಕಳಿಗೆ ಹೇಗೆ ಬೇಕಾದರೂ, ಯಾವಾಗ ಬೇಕಾದರೂ ಅಥವಾ ಯಾವ ಮೂಲಕವಾದರೂ ಕೊಡಬಹುದು. ಅಂದರೆ ಪಾರ್ಟಿಷನ್ ಮತ್ತು ಗಿಫ್ಟ್ ಡೀಡ್ ಮೂಲಕ ರಿಜಿಸ್ಟರ್ ಮಾಡಿಕೊಡಬಹುದು. ಇದಕ್ಕೆ ಯಾರ ಅಪ್ಪಣೆಯೂ ಬೇಕಾಗಿಲ್ಲ, ಅದು ತಾತನ ಸ್ವಯಾರ್ಜಿತ ಆಸ್ತಿ ಆಗಿದ್ದರೆ. ಎರಡನೆಯದು, ಪಿತ್ತಿಯನ್ನು ನೇರವಾಗಿ ಮೊಮ್ಮಕ್ಕಳಿಗೆ ಕೊಡಲು ಬರುವುದಿಲ್ಲ. ಆದರೆ ತನಗೆ ಬಂದ ಪಾಲನ್ನು, ಅಂದರೆ ತಾತನ ಪಾಲನ್ನು ತನ್ನ ಯಾರಿಗಾದರೂ ಕೊಡ್ಬೋದು, ಮೊಮ್ಮಕ್ಕಳಿಗೂ ಸಹ ಕೊಡಲು ಸಾಧ್ಯವಿದೆ. ಅದು ಹೇಗೆ ಅಂತಂದರೆ, ಆ ಆಸ್ತಿಯನ್ನು ಪಾರ್ಟಿಷನ್ ಡೀಡ್ ಮೂಲಕ ತನ್ನ ಹೆಸರಿಗೆ ಮಾಡಿಕೊಂಡು ನಂತರ ಮೊಮ್ಮಕ್ಕಳಿಗೆ ಕೊಡಬಹುದು. ಅದು ಪಿತ್ರಾರ್ಜಿತ ಆಸ್ತಿ ಆಗಿದ್ದರೆ. ಮೂರನೆಯದು, ಇಲ್ಲಿ ಇನ್ನೊಂದು ಮುಖ್ಯವಾದ ವಿಷಯ ನಿಮಗೆ ಹೇಳುವುದೇನೆಂತಂದರೆ, ಯಾವುದೇ ಒಂದು ಪೂರ್ಣವಾದ ಜಮೀನು ಅಂದರೆ ಪೂರ್ಣವಾದ ಹೊಲ ತಾತ ಕೊಡಬೇಕೆಂದರೆ ಪೂರ್ಣ ಹೊಲವನ್ನು ಮೊದಲು ಲೆವನಿ ನಕ್ಷೆಗೆ ಅರ್ಜಿ ಹಾಕಿ ಹೊಲವು ಅವರವರ ಪಾಲಿನ ಭೂಮಿಗೆ ಆ ಒಂದು ಜಮೀನಿಗೆ ಪ್ರತ್ಯೇಕ ಲೆವನಿ ನಕ್ಷೆ ಆದಮೇಲೇ ಪಾರ್ಟಿಷನ್ ಡೀಡ್ ಅಥವಾ ಗಿಫ್ಟ್ ಡೀಡ್ ಪತ್ರದ ಮೂಲಕ ಮಕ್ಕಳು ಮತ್ತು ಮೊಮ್ಮಕ್ಕಳ ಹೆಸರಿಗೆ ವರ್ಗಾವಣೆ ಮಾಡಿಕೊಳ್ಳಬಹುದು. ನೆಕ್ಸ್ಟ್ ವಿಡಿಯೋದಲ್ಲಿ ತಂದೆ ಆಸ್ತಿಯು ಮಕ್ಕಳು ತಮ್ಮ ಹೆಸರಿಗೆ ಹೇಗೆ ಮಾಡಿಕೊಳ್ಳಬಹುದು ಎಂದು ವಿಡಿಯೋ ಮಾಡುತ್ತೇವೆ. ಈ ವಿಡಿಯೋ ಇಷ್ಟವಾದರೆ ದಯವಿಟ್ಟು ಲೈಕ್ ಕೊಡಿ, ಹಾಗೆ ಕಮೆಂಟ್ಸ್ ಮಾಡಿ ಮತ್ತು ಶೇರ್.